ಪ್ರವಾಸ ಕೈಗೊಂಡಲ್ಲಿ ನಮಗೆ ಮೊದಲೇ ಹೇಳ್ಬೇಕಾಗುತ್ತೆ ಯಾಕಂದ್ರೆ ಇಲ್ಲಿ ನಮಗೆ ಎಂ ಎಲ್ ಎ ಇಲ್ಲ ನಾವು ಇಲ್ಲಿ ಸೋಲಿದ್ದೀವಿ ಎನ್ನುವಂತ ಸೀನಿಯರ್ ಲೀಡರ್ಸೆ ನಮಗೆ ಎಂ ಎಲ್ ಅವರ ಮಾರ್ಗದರ್ಶನದಲ್ಲಿ ಯೂತ್ ಕಮಿಟಿ ಕಟ್ಬೇಕಾಗತ್ತೆ ನಿಮಗೆ ಒಂದು ಕ್ಯೂ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಪಕ್ಷದ ದೃಷ್ಟಿಯಿಂದ ಒಂದು ಕ್ಯೂ ಮಾತ್ರ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ವೇದಿಕೆ ಮೇಲೆ ಹಾಸೀನರಾದಂತ ನಮ್ಮ ಯೂತ್ ರಾಜ್ಯಾಧ್ಯಕ್ಷರಾದಂತ ಮಂಜುನಾಥ ಗೌಡ್ರವರೇ ಉಪಾಧ್ಯಕ್ಷರಾದಂತ ದಿವ್ಯಾ ಮೇಡಮ್ ಅವರೇ ನಮ್ಮ ಪಕ್ಕದ ತಾಲೂಕು ನಮ್ಮ ನಂಜೇಗೌಡನವರ ಸುಪುತ್ರರಾದಂತ ಗೌಡ ಅವರೇ ಇನ್ನು ಅನೇಕ ಮುಖಂಡರಿದ್ದಾರೆ ಈಗ ಎಲ್ಲ ಹೆಸರುಗಳು ನಮ್ಮ ನಮ್ಮ ಎಲ್ಲಾ ಇವರೇ ಹೇಳ್ಬಿಟ್ರು ನಮ್ಮ ಜಬ್ಬಿಲ್ಲನೆ ಅದಕ್ಕೋಸ್ಕರ ಅಲ್ಲಿಂದ ಭಾವಿಸ್ಬೇಡಿ ಎಲ್ಲಾ ಹೆಸರು ಹೇಳ್ಕೊಂಡಿದ್ರೆ ಇನ್ನು ನಮ್ದು ಪೂರ್ವ ಸಭೆ ಇದೆ ಇದು ಅಂಬೇಡ್ಕರ್ ಜಯಂತಿ ಬಗ್ಗೆ ಮಾತಾಡ್ಬೇಕಾಗಿತ್ತು ಅದರಿಂದ ದಯವಿಟ್ಟು ಕ್ಷಮಿಸಬೇಕು ಯಾರ ಹೆಸರುಗಳು ಹೇಳಿಲ್ಲ ಅಂತ ಹೇಳ್ಬಿಟ್ಟು ಈಗ ನಮ್ಮ ರಾಜ್ಯಾಧ್ಯಕ್ಷರ ಗರಣಿಯಲ್ಲಿ ಅವರ ಅನುಭವದ ಮಾತುಗಳಲ್ಲಿ ನಮ್ಮ ಇವತ್ತು ಪ್ರೆಸಿಡೆಂಟ್ ಆದಂತ ಮಂಜುನಾಥನ್ ಅವರು ರಾಜ್ಯ ಪ್ರವಾಸ ಮಾಡಿ ಪಕ್ಷದ ಸಂಘಟನೆ ಮಾಡಲು ಪಣ ಕೊಟ್ಟಿದ್ದಾರೆ ಆ ಭಗವಂತ ಅವರಿಗೆ ಒಳ್ಳೇದು ಮಾಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನ್ನ ಎಲ್ಲರ ಪರವಾಗಿ ಬಯಸ್ತೀನಿ ಅದೇ ರೀತಿ ಅವರಿಗೆ ಸಾಥ್ ಕೊಡುವ ಎಲ್ಲ ಪದಾಧಿಕಾರಿಯಲ್ಲಿದ್ದಾರೆ ನನ್ಗ ಕೆಲವು ಗೊತ್ತಿಲ್ಲ ನಮ್ಗೆ ಅನಿಲಮ್ಮ ಜೀವ ಮೇಡಮ್ ಕೆಲವರು ಮಾತ್ರ ಬದಲು ಹೆಸರುಗಳು ಎಲ್ಲರೂ ಅವರಿಗೆ ಸಾಥ್ ಕೊಟ್ಟು ಪಕ್ಷದ ಸಂಘಟನೆಗೆ ಪಾಲ್ಗೊಂಡು ಪಕ್ಷವನ್ನು ಬಲಪಡಿಸ್ಬೇಕಂತ ನಾನು ಉತ್ತ ಕಾರ್ಯಕರ್ತ ಕಾರ್ಯಕರ್ತನಾಗಿ ಬಯಸ್ತೀನಿ ಆ ದೇವರು ಒಳ್ಳೇದು ಮಾಡಲಿ ಅಂತ ಅವ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ ಈಗ ಇವತ್ತು ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ನಿನ್ನೆ ನನಗೆ ಫೋನ್ ಮಾಡಿ ನಮ್ಮ ಅಭಿಷೇಕ ಮತ್ತು ಸೂಲಿ ಇವರೆಲ್ಲ ಹೇಳಿದ್ರು ನಾನು ಖಾಸಗಿ ಕಾರ್ಯಕ್ರಮದಲ್ಲಿ ಬೇರೆ ಕಡೆ ಹೋಗಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕಾಗಲಿಲ್ಲ ದಯವಿಟ್ಟು ವೇಣಿಗೆ ಮೇಲೆ ಇರೋರು ವೇದಿಕೆ ಮೊಬೈಲ್ನಲ್ಲಿರುವ ಎಲ್ಲರೂ ಶ್ರಮಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ನೀವು ಪ್ರವಾಸ ಕೈಗೊಂಡಲ್ಲಿ ನಮಗೆ ಮೊದಲೇ ಹೇಳ್ಬೇಕಾಗುತ್ತೆ ಯಾಕಂದ್ರೆ ಇಲ್ಲಿ ನಮಗೆ ಎಮ್ ಎಲ್ ಎ ಇಲ್ಲ ನಾವು ಇಲ್ಲಿ ಸೋತಿದ್ದೀವಿ ನಮಗೆ ಎಮ್ ಎಲ್ ಎಂದ್ರೆ ಇಲ್ಲಿ ಸೀನಿಯರ್ ಲೀಡರ್ಸೆ ನಮಗೆ ಇಲ್ಲಿ ಇರುವಂತ ಸೀನಿಯರ್ ಲೀಡರ್ಸೆ ನಮಗೆ ಎಮ್ ಎಲ್ ಎಗಳು ಅವರ ಮಾರ್ಗದರ್ಶನದಲ್ಲಿ ಯೂತ್ ಕಮಿಟಿ ಕಟ್ಬೇಕಾಗತ್ತೆ ಅದರಿಂದ ನಾವು ನಮ್ಮ ಸೀನಿಯರ್ ಲೀಡರ್ನ ಒಪಿನಿಯನ್ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಪಕ್ಷ ಕಟ್ಟಬೇಕಾಗುತ್ತೆ ಒಗ್ಗುಣಿಸಿ ನಿಮ್ಮ ಕಾರ್ಯಕ್ರಮಕ್ಕೆ ಇವತ್ತು ನಾವು ಸಾಥ್ ಕೊಡಕ್ಕಾಗಿಲ್ಲ ದಯವಿಟ್ಟು ಶ್ರಮಿಸ್ಬೇಕು ಎಲ್ಲ ಯುವ ಹೋಗಿ ಇವತ್ತು ಅವರಿಗೆ ಸಪೋರ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ನಾನು ಬಂದು ಭಾಗವಹಿಸ್ತೀನಿ ಅಂತ ದಯವಿಟ್ಟು ಈ ವಿಷಯದಲ್ಲಿ ಅನ್ಯಾ ಭಾವಿಸಬೇಡಿ ನೀವು ಯಾವುದೇ ದಿನಾಂಕ ಕೊಟ್ಟರು ಮುಂಚಿತವಾಗಿ ನಮ್ಮ ಕನಿಷ್ಠ ಒಂದು ಒಂದು ವಾರ ಆದರೂ ಮುಂಚಿತವಾಗಿ ನಮ್ಗೆ ದಿನಾಂಕ ನಿಗಸ್ಬೇಕು ಯಾಕಂದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದ್ರೆ ಒಂದು ಪೂರ್ವ ಸಭೆಯನ್ನು ಮಾಡಬೇಕಾಗುತ್ತೆ ಯಾಕಂದ್ರೆ ಎಲ್ಲಾ ಒಪ್ಪಿನಿಗಳು ನಾವು ತಗೋಬೇಕಾಗುತ್ತೆ ಅದರಿಂದ ನಾವು ದಯವಿಟ್ಟು ಅನಿತಾ ಭಾಗಸ್ವಾಮಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿ ನೀವೇನಾದ್ರೂ ಪ್ರವಾಸ ಕೈಗೊಂಡಲ್ಲಿ ನಿಮ್ಮ ನೀವು ಮತ್ತು ನಿಮ್ಮ ಟೀಮ್ ಯಾರೇ ಆಗಿರ್ಬೋದು ಪ್ರವಾಸ ಕೈಗೊಂಡಲ್ಲಿ ಮುಂಚಿತವಾಗಿ ಹೇಳಿದ್ರೆ ನಮ್ಮ ಎಲ್ಲಾ ರೀತಿಯ ಸಹಕಾರ ಕೂಡ ನಿಮ್ಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅದೇ ರೀತಿ ಈಗ ನಮ್ಮ ಪ್ರಾಧ್ಯಕ್ಷರಾದಂತ ಡಿ ಕೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಿದ್ದರಾಮ ಅವರ ಮಾರ್ಗದರ್ಶನದಲ್ಲಿ ನೀವು ಪಕ್ಷ ಅವ್ರು ಯಾವ ರೀತಿ ಕಟ್ಟಿದ್ದಾರೆ ಅವರು ಯಾವ ರೀತಿ ಕಾರ್ಯಕ್ರಮಗಳು ಮಾಡಿಕೊಂಡಿದ್ದಾರೆ ಅಂತ ನಮಗಿಂತೂ ನಿಮ್ಗೆ ಏನು ಚೆನ್ನಾಗಿ ಗೊತ್ತಿದೆ ಅವರು ನನ್ನ ಪಟ್ಟಿನಲ್ಲಿ ವಾರಲ್ಲಿ ಒಂದು ಪ್ರೋಗ್ರಾಮ್ ಎರಡು ಪ್ರೋಗ್ರಾಮ್ ಮೂರು ಪ್ರೋಗ್ರಾಮ್ ಈ ಥರ ಆಗ್ತಾನೇ ಇದ್ದಾರೆ ಅಂದ್ರೆ ಎಲ್ಲರಿಗೂ ಪ್ರಾಧಾನ್ಯ ಮಿತ್ಯ ಕೊಟ್ಟುಬಿಟ್ಟು ಈಗ ಎಷ್ಟು ಇದೆಯೋ ಅಷ್ಟು ಸೆಲೆಗಳಿಗೂ ಪ್ರಾಧಾನ್ಯತೆ ಕೊಟ್ಟುಬಿಟ್ಟು ಅವರು ಎಲ್ಲಾ ಕಾರ್ಯಕ್ರಮಗಳನ್ನು ರೂಪಿಸಿ ಎಲ್ಲ ರಾಜ್ಯದಲ್ಲಿ ಇರುವ ಎಲ್ಲರನ್ನು ಒಂದೇ ರೀತಿಯಿಂದ ತಗೊಂಡು ಪಕ್ಷವನ್ನು ಗುಣಮಡಿಸ್ತಾ ಇದ್ದಾರೆ ಅದೇ ರೀತಿ ತಾವು ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಇರುವ ಇತ್ತು ಇತ್ತು ನೀವು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನ ಬಲಪಡಿಸಬೇಕಾಗ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಅದೇ ರೀತಿ ನಿಮಗೆ ಒಂದು ಕ್ಯೂ ಮಾತ್ರ ಹೇಳಕ್ಕೆ ಈ ಸಂದರ್ಭದಲ್ಲಿ ಪಕ್ಷದ ದೃಷ್ಟಿಯಿಂದ ಒಂದು ಕ್ಯೂ ಮಾತ್ರ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ತಾವು ಯಾವುದೇ ತಾಲೂಕು ಹೋದ್ರು ಗೆದ್ದಿರೋ ಎಂಎಲ್ಎ ಎಲ್ ಇಲ್ಲ ಇಲ್ಲ ಇರ್ತಾರೆ ಕನಿಷ್ಠ ಅವರಿಗೆ ಒಂದು ವಾರ ಮುಂಚಿತವಾದ್ರು ತಿಳಿಸಿ ತಿಳಿಸಿ ಅವರ ವಿಶ್ವಾಸವನ್ನು ಕಲಿಸಿಕೊಂಡ್ರೆ ಒಳ್ಳೇದು ಯಾಕಂದ್ರೆ ಅವರು ಖಾಸಗಿ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಕಡೆ ಇರ್ತಾರೆ ಅದರಿಂದ ದಯವಿಟ್ಟು ನೀವು ಒಂದು ವಾರ ಮುಂಚಿತವಾಗಿ ಯಾರನ್ನಾದರೂ ನಿಮ್ಮ ರೆಪ್ರೆಸೆಂಟೇಟಿವ್ ಕಲಿಸ್ಬಿಟ್ಟು ಅವರಿಗೆ ವಿಷಯ ತಿಳಿಸಿ ಒಂದು ಪೂರ್ವಾವಸಭೆಯನ್ನು ಮಾಡಿ ತಿರುಗಾ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಹೋದ್ರೆ ಪಕ್ಷದ ಸಂಘಟನೆಗೆ ಒಳ್ಳೆ ಒಳ್ಳೆ ಮಾರ್ಗದರ್ಶನ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲು ನಾನು ಬಯಸುತ್ತೇನೆ ಅದೇ ರೀತಿ ಈಗ ಇವ್ ಕಮಿಟಿಯಲ್ಲಿ ಈಗ ಎಲೆಕ್ಷನ್ ಅಲ್ಲಿ ಗೆದ್ದಿರುವಂತ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ತಾಲೂಕಿಂದ ಆಗಿರ್ಬೋದು ಜಿಲ್ಲೆಯಿಂದ ಆಗಿರ್ಬೋದು ಮತ್ತು ಸ್ಟೇಟಿಂದ ಆಗಿರ್ಬೋದು ಎಲ್ಲವೂ ಈ ಸಂದರ್ಭದಲ್ಲಿ ಅಭಿವೃದ್ಧಿಗಳು ಮತ್ತು ಶುಭಾಶಯಗಳನ್ನು ಹೇಳಲು ಬಯಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್